ಶ್ರದ್ಧೆಯ ತಾಯಂದಿರೇ, ಅಕ್ಕಂದಿರೇ, ಅಣ್ಣಂದಿರೇ, ಸೇರಿದಂಥ ಹಿರಿಯರೇ, ಎಲ್ಲರಿಗೂ ಭಕ್ತಿಪೂರ್ವಕವಾಗಿ ನಾನು ಪ್ರಣಾಮ ಸಲ್ಲಿಸ್ತೇನೆ. ಬಂಧುಗಳೇ, ಇವತ್ತು ಜಯರಾಮಾಚಾರ್ಯರ ಲೆಕ್ಕಾಚಾರದಲ್ಲಿ ನಾನು ಅವರು ಗುರುಗಳು ಅಂತ ಹೇಳುವುದಕ್ಕೆ ನಾನು ತಯಾರಿಲ್ಲ. ಆದರೂ ನನ್ನನ್ನು ಅವರು ಮಾತ್ರ ಒಂದು ಗುರುಸ್ಥಾನದಲ್ಲಿ ಕಂಡಿದ್ದಾರೆ ಅನ್ನೋದು ಸತ್ಯ. ಹಾಗೆ ನಾನು ಅವರು ಬಹಳಷ್ಟು ವರ್ಷ ಒಟ್ಟಿಗೆ ತಿರುಗಾಟ ಮಾಡಿದವರು. ಅವರನ್ನು ಈ ಹಾಸ್ಯರಂಗಕ್ಕೆ ಅವರಿಗೆ ಪ್ರವೇಶ ಆಗೋದಕ್ಕೆ ನನ್ನ ಪೂರ್ಣ ಸಹಕಾರ ಪ್ರೋತ್ಸಾಹ ಕೊಟ್ಟಿದ್ದೇನೆ. ಹಾಗೆ ಅವರು ನನ್ನನ್ನು ಒಳ್ಳೆಯ ರೀತಿಯಲ್ಲಿ ಕಂಡಿದ್ದಾರೆ. ವಿಶೇಷವಾಗಿ ಅವರ ಬಗ್ಗೆ ಹೇಳಲಿಕ್ಕೇನಿಲ್ಲ, ಯಾಕಂದರೆ ನನಗೆ ಶಿಷ್ಯರು ತುಂಬ ಮಂದಿ ಇದ್ದಾರೆ. ಆದರೆ ಅವರಲ್ಲಿ ಗುರು ಅಂತ ಮರ್ಯಾದೆ ಕೊಟ್ಟು ಗುರುಸ್ಥಾನದಲ್ಲಿ ನನ್ನನ್ನು ಕಂಡದ್ದು ಜಯರಾಮಾಚಾರ್ಯರು. ಅವರನ್ನು ಯಾವತ್ತೂ ನಾನು ಮರೆಯುವ ಹಾಗಿಲ್ಲ. ನನ್ನಿಂದಲೇ ಏನಿದೆಯೋ ಅದನ್ನು ಅವರಿಗೆ ಕೊಟ್ಟು, ಅವರಲ್ಲಿ ಏನಿದೆಯೋ ಅವರಿಂದ ನಾನು ಅವರಿಂದ ಪಡ್ಕೊಂಡು, ಹಾಗೆ ಈ ಕಲೆ ಅಂದರೆ ಹಾಗೆ ಒಬ್ಬೊಬ್ಬರಿಂದಲೇ ಆಗುವಂಥದ್ದಲ್ಲ. ಹಲವು ಜನ ಸೇರಿ ಹಲವರು ಹಲವರ ಅಭಿಪ್ರಾಯಗಳನ್ನು ವಿಚಾರಗಳನ್ನು ನಮಗೆ ತಿಳಿಸುವುದರ ಮೂಲಕ ನನ್ನನ್ನೊಂದು ಹಾಸ್ಯಗಾರನಾಗಿ ಜನ ಗುರುತಿಸುವ ಹಾಗೆ ಮಾಡಿದವರು ನಿಮ್ಮಂಥ ಕಲಾ ರಸಿಕರು ಮತ್ತು ಕಲಾ ಪ್ರೋತ್ಸಾಹಕರು ಮತ್ತು ನಮಗೆ ಮಾರ್ಗದರ್ಶನ ನೀಡಿದಂಥ ನಿಮಗೆಲ್ಲರಿಗೂ ಪ್ರತ್ಯಕ್ಷವಾಗಲಿ, ಅಪ್ರತ್ಯಕ್ಷವಾಗಲಿ, ಪರೋಕ್ಷವಾಗಲಿ ನನಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಂಥ ಎಲ್ಲ ಹಿರಿಯರಿಗೂ, ಎಲ್ಲ ಬಂಧು ಬಾಂಧವರಿಗೂ, ಎಲ್ಲ ಕಲಾಭಿಮಾನಿಗಳಿಗೂ, ಮಾತೆಯರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ವಿಶೇಷವಾಗಿ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಹಾಗಂತ ನಾನು ದೊಡ್ಡ ಭಾಷಣಗಾರರೇನೂ ಅಲ್ಲ, ನಾನೊಬ್ಬ ಹಾಸ್ಯಗಾರ. ಹಾಸ್ಯಗಾರ ಅಂತಾದರೆ ಕಿರಿದರಳು ಕಿರಿದರ್ಥ ಅಂತ, ಭಾಳ ಸಣ್ಣದರಲ್ಲೇ ತುಂಬ ಅರ್ಥ ಬರುವಂಥ ಮಾತುಗಳನ್ನು ಆಡುವಂಥದ್ದು ಹಾಸ್ಯದ ಗುಣ ಮತ್ತು ಅವರಂತಹ ಕರ್ತವ್ಯ. ಹಾಗೆ ಎಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಒಬ್ಬ ಹಾಸ್ಯಗಾರನಾಗಿ ಕಾಣಿಸಿಕೊಂಡಿದ್ದೇನೆ ಹೊರತು ನನ್ನಿಂದ ಏನೂ ಆಗಲಿಲ್ಲ. ಎಲ್ಲ ದೈವಚಿತ್ತ, ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದದ ಪ್ರಭಾವದಿಂದ ನಾನು ಈ ಮಟ್ಟಕ್ಕೆ ಮುಟ್ಟಿದ್ದೇನೆ ಎಂಬಲ್ಲಿಗೆ ನಾನು ಬಹಳ ಎತ್ತರಕ್ಕೆ ಏರಿದ್ದೇನೆ ಅಂತಲ್ಲ. ಏರು ತಗ್ಗುಗಳು ಸಾಧಾರಣ ಇರುವಂತಹದ್ದೇ. ಆದರೆ ಇನ್ನೂ ನಿಮ್ಮಲ್ಲಿ ನಾನು ಯಾಚಿಸುವುದು ಏನು ಅಂತ ಹೇಳಿದರೆ, ನಿಮ್ಮೆಲ್ಲರ ಆಶೀರ್ವಾದ ನನಗಿದ್ದರೆ ನಾನು ಇನ್ನೂ ಹೆಚ್ಚು ಸಮಯ ಇದರಲ್ಲಿ ದುಡಿತೇನೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಈಗ ಅಷ್ಟು ಧೈರ್ಯವೂ ನನಗಿಲ್ಲ. ಆದರೂ ಕೂಡ ಆ ಕಲೆಯ ಮೇಲೆ ಅಭಿಮಾನದಿಂದ ಯಾರಾದರೂ ಕರೆದರೆ ನಾನು ಹೋಗ್ತೇನೆ, ನನ್ನಿಂದಾಗ ಸೇವೆ ಮಾಡ್ತೇನೆ. ಇನ್ನೂ ಸಹ ಆ ಧೈರ್ಯ ನನಗುಂಟು. ಯಾರಾದರೂ ಕರೆದರೆ ಕರೆಯದೆ ನಾನು ಹೋಗುವುದಿಲ್ಲ. ಯಾಕಂದರೆ ಯಾರಿಗೂ ತೊಂದರೆ ಕೊಡಲಿಕ್ಕೆ ನಾನು ಹೋಗುವುದಿಲ್ಲ. ಯಾರಿಗೆ ಉಪದ್ರ ನನ್ನಿಂದ ಆಗಬಾರದು, ಉಪಕಾರ ಆಗದಿದ್ದರೂ ಉಪದ್ರ ಆಗಬಾರದು ಅಂತೇಳುವಂಥ ದೃಷ್ಟಿಯಲ್ಲಿ ನನ್ನದಾದಂಥ ಎಲ್ಲ ವ್ಯವಹಾರಗಳಿದೆ. ಇನ್ನು ವಿಶೇಷವಾಗಿ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಬಹಳಷ್ಟು ಜನ ಮಾತಾಡುವವರಿದ್ದಾರೆ. ನಾನು ಹೆಚ್ಚು ಮಾತಾಡುವುದಿಲ್ಲ. ನಾನೇನಾದರೂ ಮಾತಾಡಿದ್ರಲ್ಲಿ ಲೋಪದೋಷಗಳಿದ್ದರೆ ನೀವು ಹಂಸಕ್ಷೀರ ನ್ಯಾಯದಂತೆ ಒಳ್ಳೆಯದನ್ನು ಮಾತ್ರ ಇಟ್ಟುಕೊಂಡು ನನ್ನ ಕೆಟ್ಟದ್ದೇನಾದರೂ ನನ್ನ ಬಾಯಿಂದ ಬಂದದ್ದಿದ್ದರೆ ನನ್ನನ್ನು ಕ್ಷಮಿಸಬೇಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಬೇಡಿಕೊಂಡು ನಾನು ಎರಡು ಮಾತಿಗೆ ವಿರಾಮ ನೀಡ್ತೇನೆ.
ವಂದನೆಗಳು ಸನ್ಮಾನ್ಯ ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರಿಯವರಿಗೆ. ಒಂದು 10 ನಿಮಿಷದಲ್ಲಿ ಈ ಕಾರ್ಯಕ್ರಮ ಮುಗಿಸ್ತೇವೆ, ಯಕ್ಷಗಾನ ಪ್ರಾರಂಭ ಆಗ್ತದೆ. ನಮ್ಮ ಜೊತೆ ದಿನಕರ್ ಭಟ್ ಮಾವೆ ದಂಪತಿಗಳು ಉಪಸ್ಥಿತರಿದ್ದಾರೆ. ವಿದೇಶದಲ್ಲಿದ್ದುಕೊಂಡು ಯಕ್ಷಗಾನಕ್ಕೆ ಬಹಳ.